ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಾವ್ ಯಾವುದೋ ಒಂದು ಕಾರ್ಯವನ್ನ ಮಾಡ್ಬೇಕು ಅಂತಂದ್ರೆ ದೀಕ್ಷೆಯನ್ನ ತಗೊಳ್ಬೇಕು ಅಂತ ಹೇಳ್ತೀವಿ. ತುಂಬಾ ಜನ ದೀಕ್ಷೆ ಅಂತಂದ್ಬಿಟ್ರೆ, ಓ ದೀಕ್ಷೆ ಅಂತ ಅಂದ್ ಗುರುಗಳಿಂದ ದೀಕ್ಷೆ ತಗೊಬೇಕು, ಹಂಗ ಹಂಗೆಲ್ಲ ಫಾಲೋ ಮಾಡ್ಬೇಕು, ಹಿಂಗಿರ್ಬೇಕು, ಶಿಸ್ತಾಗಿರ್ಬೇಕು, ನಿಯಮಬದ್ಧವಾಗಿರ್ಬೇಕು ಅಂತ ಯೋಚನೆ ಮಾಡ್ತಾರೆ. ದೀಕ್ಷೆ ಅಂದ್ರೆ ಆಕ್ಚುಲಿ ಪ್ರಾಮಿಸ್, ಒಳಗಡೆಯಿಂದ ನಮ್ಮ ಒಳಗಡೆ ಗುರಿ ಮುಟ್ಟೋದಕ್ಕೆ ಅಂತ ನಾವ್ ಅನ್ಕೊಳ್ಬೇಕು. ಅದಕ್ಕೊಂದು ಎನರ್ಜಿನ ದೀಕ್ಷೆ ಅಂತ ನಾವ್ ಹೇಳ್ತೀವಿ. ಈಗ ನಾವ್ ಹೆಂಗೋ ಉಂಡಾಡಿ ಗುಂಡುಗಳಾಗಿದ್ದು ಬಿಟ್ಟಿರ್ತೀವಿ. ಗುರುಗಳು ಅಥವಾ ದೇವತೆಗಳು ಬಂದು ನಮ್ಗೊಂದು ಮಂತ್ರವನ್ನು ಉಪದೇಶ ಮಾಡಿದಾಗ, ಈಗ ಆ ಏನು ಬೇಡನಾಗಿರ್ತಕ್ಕಂತಹ ವಾಲ್ಮೀಕಿ ಆಗೋಕ್ಕಿಂತ ಮುಂಚೆ ಬೇಡನಾಗಿರ್ತಕ್ಕಂಥ ವ್ಯಕ್ತಿಗೆ ರಾಮ ಅನ್ನೋ ಒಂದು ನಾಮವನ್ನ ನಾರದರು ಕೊಡ್ತಾರಲ್ಲ, ಅದು ದೀಕ್ಷೆ. ಅಂದ್ರೆ ಒಂದು ವ್ಯಕ್ತಿಯನ್ನ ಪರಿವರ್ತಿಸ್ತಕ್ಕಂಥದ್ದು, ಒಂದು ವ್ಯಕ್ತಿಗೆ ಜವಾಬ್ದಾರಿಯನ್ನ ತೋರಿಸ್ತಕ್ಕಂಥದ್ದು, ಒಂದು ವ್ಯಕ್ತಿಯಲ್ಲಿರ್ತಕ್ಕಂಥ ಅವಗುಣಗಳನ್ನ, ತಪ್ಪುಗಳನ್ನ, ತಮೋಗುಣಗಳನ್ನ ದೂರ ಮಾಡಿ ನಿಜವಾದ ಜೀವನದ ಸಾರ ಸತ್ವವನ್ನ ತಿಳಿಸ್ತಕ್ಕಂಥದ್ದನ್ನ ನಾವು ದೀಕ್ಷೆ ಅಂತ ಹೇಳ್ತೀವಿ. ಆ ಮಂತ್ರಕ್ಕೆ ಅಷ್ಟು ಶಕ್ತಿ ಇರುತ್ತೆ. ಆ ಮಂತ್ರಕ್ಕೆ ಅಷ್ಟು ಶಕ್ತಿ ಯಾವಾಗ ಬರುತ್ತೆ? ಈ ವ್ಯಕ್ತಿ ಅದನ್ನು ಉಚ್ಚಾರಣೆ ಮಾಡಿ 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 ಆ ಮಂತ್ರಕ್ಕೆ ಶಕ್ತಿ ಬರುತ್ತೆ, ಅಥವಾ ಆ ಮಂತ್ರದ ಶಕ್ತಿಯಿಂದ ಈ ವ್ಯಕ್ತಿಯಲ್ಲಿ ಬದಲಾವಣೆ ಬಂದ್ಬಿಡುತ್ತೆ. ಎಂಥದ್ದೇ ಕೆಟ್ಟ ಪ್ರವೃತ್ತಿ ಇದ್ರೂ ಸಹ, ಎಂಥದ್ದೇ ಕಷ್ಟ ಇದ್ರೂ ಸಹ, ಎಂಥದ್ದೇ ಕೇವಲವಾದ ಜೀವನವನ್ನ ಮಾಡ್ತಾ ಇದ್ರು ಸಹ, ಆ ಮಂತ್ರವನ್ನ, ಆ ನಾಮವನ್ನ ಜಪ ಮಾಡೋದ್ರಿಂದ ಈ ವ್ಯಕ್ತಿಯ ಜೀವನ ಉದ್ಧಾರ ಆಗ್ಬಿಡುತ್ತೆ, ಈ ವ್ಯಕ್ತಿಯ ಜ್ಞಾನ ಜಾಸ್ತಿ ಆಗ್ಬಿಡುತ್ತೆ, ಸೌಲಭ್ಯ ಸೌಕರ್ಯ ಸವಲತ್ತುಗಳಿಂದ ಕೂಡಿರುತ್ತೆ. ಅಷ್ಟು ಅದ್ಭುತವಾದ, ಒಳ್ಳೆಯ, ಉತ್ತುಂಗವಾದ, ಉತ್ತ ಉತ್ತಮವಾದ, ಉನ್ನತವಾದ ಜೀವನವನ್ನ ಮಾಡಕ್ಕೆ ಶುರು ಮಾಡ್ತಾರೆ. ಹೇಗೆಗೋ ಇರ್ತಕ್ಕಂಥ ಅಡ್ಡ ದಿಡ್ಡಿ ಓಡಾಡ್ತಕ್ಕಂಥ, ಅಡ್ಡ ದಿಡ್ಡಿ ಯೋಚನೆ ಮಾಡ್ತಕ್ಕಂಥದ್ದು, ಕಿತಾಪತಿಯ ಮಾತುಗಳನ್ನ ಆಡ್ತಕ್ಕಂಥದ್ದು ಎಲ್ಲವೂ ಕಡಿಮೆ ಆಗಿ ಒಂದು ರೀತಿಯ ಏನ್ ಗೌರವದ, ಘನತೆಯ, ಗಾಂಭೀರ್ಯದ ಮಾತುಗಳನ್ನ ಆಡಕ್ಕೆ ಶುರು ಮಾಡ್ತಾರೆ. ಎಲ್ಲವನ್ನ ಶ್ರೇಷ್ಠವಾಗಿ ನೋಡಕ್ಕೆ ಶುರು ಮಾಡ್ತಾರೆ. ಅದು ಪರಿವರ್ತನೆ ಆಗ್ತಕ್ಕಂಥದ್ದು ದೀಕ್ಷೆ ಅಂತಂದಿದ ತಕ್ಷಣ. ಅದ್ ತಿನ್ಬಾರ್ದು, ಇದು ತಿನ್ಬಾರ್ದು, ಅದೆಲ್ಲ ದೀಕ್ಷೆ ಅಂತ. ನಾವು ಒಳಗಡೆಯಿಂದ ಅದನ್ನ ತಗೊಳ್ಬೇಕು. ಒಬ್ಬ ಗುರು ಅಥವಾ ಒಂದು ದೇವತೆ ಬಂದು ನಮ್ಗೆ ಒಂದು ಮಂತ್ರವನ್ನ ಕೊಡ್ತಾರೆ, ಒಬ್ಬ ವ್ಯಕ್ತಿ ಬಂದು ಮಂತ್ರವನ್ನ ಕೊಡ್ತಾರೆ ಅಂದ್ರೆ ಪದೇ ಪದೇ ಅದನ್ನ ಹೇಳೋದ್ರಿಂದ ನಮ್ಮ ಜೀವನ ಉದ್ಧಾರ ಆಗುತ್ತೆ, ಉನ್ನತ ಮಟ್ಟಕ್ಕೆ ಹೋಗುತ್ತೆ. ಅದು ನಮ್ಮಲ್ಲಿ ಆಗ್ತಕ್ಕಂಥ ಬದಲಾವಣೆ. ಆ ಮಂತ್ರದ ಪವರಿಂದ, ಆ ಶಕ್ತಿಯಿಂದ, ಆ ಯಾವ ಯೋಗ್ಯವಾದ ಒಂದು ವ್ಯಕ್ತಿ, ಸಾಧು ಅನ್ಬೋದು, ಗುರು ಅನ್ಬಹುದು, ಸಾಧಕರು ಅನ್ಬೋದು, ಯೋಗಿಗಳು ಅನ್ಬೋದು, ಋಷಿಗಳು ಅಂತ ಹೇಳ್ಬೋದು, ತಪಸ್ವಿಗಳು ಅಂತ ಹೇಳ್ಬೋದು, ಇಂಥವರೆಲ್ಲರೂ ಒಂದು ಅವರ ತಪಸ್ಸಿನ ಆ ಒಂದು ಶಕ್ತಿಯನ್ನ ಧಾರೆ ಎರಿತಾರೆ ಆ ಒಂದು ಮಂತ್ರಕ್ಕೆ. ಆ ಮಂತ್ರವನ್ನ ನಾವು ಉಚ್ಚಾರಣೆ ಮಾಡಿದಾಗ ನಮ್ಮಲ್ಲಿ ಅಷ್ಟು ಬದಲಾವಣೆ ಬರುತ್ತೆ. ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಕರ್ಮವೆಲ್ಲವೂ ಕಳೆದು ಸುಟ್ಟು ಭಸ್ಮ ಆಗಿ ನಾವು ಅತ್ಯುತ್ತಮವಾದ ಜೀವನವನ್ನ ಮಾಡ್ತೀವಿ.
ಅದು ಯಾರು ಭಯ ಪಡಬೇಕಾದ ಅವಶ್ಯಕತೆ ಇಲ್ಲ. ಮಂತ್ರ ದೀಕ್ಷೆ ತಗೊಳ್ಳಬೇಕು ಅನ್ನೋರು, ಓ ಅದು ತಿನ್ಬಾರ್ದು, ಇದು ತಿನ್ಬಾರ್ದು, ಕಾವಿ ಬಟ್ಟೆ ಹಾಕೊಳ್ಬೇಕು, ಸನ್ಯಾಸಿಗಳಾಗ್ಬಿಡ್ತಾರೆ, ಈ ತರ ಎಲ್ಲ ಭ ಭಯ ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆ ಮಂತ್ರ ದೀಕ್ಷೆ ನಮ್ಮ ಜೀವನವನ್ನು ಉದ್ಧಾರ ಮಾಡ್ಬಿಡುತ್ತೆ. ನಾವ್ ಏನು ಬದುಕಬೇಕು ಅಂತ ಆಸೆ ಪಡ್ತಿರ್ತೀವಲ್ಲ, ಆ ಒಂದು ಸ್ಟೇಜ್ಗೆ ನಮ್ಮನ್ನ ತಗೊಂಡೋಗಿ ನಿಲ್ಸುತ್ತೆ. ಆ ಒಂದು ಅಧಿಕಾರವನ್ನ ಕೊಡುತ್ತೆ, ಆ ಒಂದು ಪ್ರೀತಿಯನ್ನ ಕೊಡುತ್ತೆ, ಆ ಒಂದು ಗೌರವವನ್ನ ತಂದು ಕೊಡುತ್ತೆ. ಅದು ನಾವು ಬಯಸಿದ್ದೆಲ್ಲವೂ ಕೊಡುತ್ತೆ. ಅದು ಅಂದ್ರೆ ಉನ್ನತವಾದ ಜ್ಞಾನವನ್ನು ಕೊಟ್ಬಿಡುತ್ತೆ. ನಿಜವಾಗ್ಲೂ ನಮ್ಮ ಒಳಗಡೆ ಇರ್ತಕ್ಕಂಥ ಶಕ್ತಿಯನ್ನ ಆ ಮಂತ್ರ ನಮ್ಗೆ ತೋರಿಸ್ಕೊಡುತ್ತೆ. ಆ ಮಂತ್ರ ದೀಕ್ಷೆಗೆ ಅಷ್ಟು ಶಕ್ತಿ ಇರುತ್ತೆ. ಹಾಗಾಗಿ ಮಂತ್ರ ದೀಕ್ಷೆ ಅಂತಂದ್ರೆ ಯಾರು ಭಯ ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜೀವನದಲ್ಲಿ ಯಾರು ಬೇಕಾದ್ರೂ ಮಂತ್ರವನ್ನ ದೀಕ್ಷೆಯಾಗಿ ಪಡ್ಕೊಂಡು ಗುರುಗಳ ಅನುಗ್ರಹದಿಂದ ನಮ್ಮ ಜೀವನ ಬಲಪಡಿಸ್ಕೊಳ್ಬಹುದು. ಈ ಲೌಕಿಕ ಜೀವನದಲ್ಲಿ ಏನೆಲ್ಲ ಬಯಕೆಗಳಿದೆಯೋ, ಏನೆಲ್ಲ ಸುಖ ಪಡಬೇಕು ಅಂತ ಆಸೆ ಪಡ್ತಾ ಇದ್ವೋ, ಅದು ಯಾವುದು ಸರಿ ತಪ್ಪು ಅಂತ ತಿಳ್ಕೊಂಡು ಆ ಬಲವನ್ನ ಪಡ್ಕೊಂಡು ಉನ್ನತವಾದ ಜೀವನವನ್ನ ಮಾಡ್ಬೋದು. ಗೌರವಯುತವಾದ, ನಾವು ಮರ್ಯಾದೆ ಅಂತ ಹೇಳ್ತೀವಲ್ಲ, ಘನತೆ ಅಂತ ಹೇಳ್ತೀವಲ್ಲ, ಸಂಸ್ಕಾರ ಅಂತ ಹೇಳ್ತೀವಲ್ಲ, ಅಂತಹ ಜೀವನವನ್ನ ನಾವು ಮಾಡ್ಬೋದು. ಯಾಕೆ ಮಾಡಬಾರ್ದು? ಯಾಕೆ ಪಡ್ಕೋಬಾರ್ದು? ಯಾಕೆ ಭಯ ಪಟ್ಕೊಬೇಕು? ತಪ್ಪೇನೂ ಇಲ್ಲ ಅದರಲ್ಲಿ. ಯಾರು ತಗೊಳ್ಬೇಕು, ಲಿಂಗ ಭೇದವಿಲ್ಲ, ವಯಸ್ಸಿನ ಭೇದ ಇಲ್ಲ. ಗುರು ಅನುಗ್ರಹ ಬೇಕು, ದೈವ ಅನುಗ್ರಹ ಬೇಕು ಇದಕ್ಕೆಲ್ಲ. ಅದು ಬೇಕು ಅಂತ ಬಯಸ್ಬೇಕು, ಅವಾಗ್ಲೇ ಆ ದೀಕ್ಷೆ ಸಿಗೋದು.